ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಫ್ರ್ಯಾಂಕಿ Live Sagar KA15. ಇವತ್ತೇನೋ ನೀವು ಕಷ್ಟಪಟ್ಟು ಒಂದು ಮನೆ ಕಟ್ಟಿದ್ದೀರ. ಮನೆ ಕಟ್ಕೊಂಡ್ಬಿಟ್ಟಾದ್ಮೇಲೆ ನೀವು ನಗರಸಭೆಗೆ NOCಗಂತ ಬರ್ತೀರಾ. ಇಲ್ಲಿ ನಿಮಗೆ ಲೈಸೆನ್ಸ್ ಕೊಟ್ಟು ಮನೆ ಕಟ್ಟಿರ್ತೀರಾ, ಮತ್ತೆಲ್ಲ ಇಂಜಿನಿಯರಿಂಗ್ ಪ್ಲ್ಯಾನ್ ಮಾಡಿ ಮನೆ ಕಟ್ಟಿರ್ತೀರಾ. ಸರಿ, ಈಗ ಲೈಟಿಗೆ ಏನು ಮಾಡ್ತೀರಾ, ಕರೆಂಟಿಗೆ ಏನು ಮಾಡ್ತೀರಾ ವಿಚಾರ ಅಂದರೆ, ಅದಕ್ಕೆ ಒಂದು ಎಕ್ಯುಪೇಷನ್ ಅಂತ ಒಂದು ಇವ್ರದ್ದು ಲೆಟರ್ ಬೇಕು. ಈ ಎಕ್ಯುಪೇಷನ್ ಲೆಟರ್ ತಗೊಂಡೋಗಿ ನೀವು KEB ಕೊಡಬೇಕು. ನೀವು ಎಕ್ಯುಪೇಷನ್ ಲೆಟರ್ ಹೋಗಿ KEB ಕೊಟ್ಟಿಲ್ಲ ಅಂದರೆ ನಿಮಗೆ ವಿದ್ಯುತ್ ಶಕ್ತಿ ಕೊಡಲ್ಲ, ನಿಮ್ಮ ಮನೆಗೆ ಕರೆಂಟ್ ಕೊಡಲ್ಲ. ಎಕ್ಯುಪೇಷನ್ ಲೆಟರ್ ಅಂದರೆ ಏನು? ಎಕ್ಯುಪೇಷನ್ ಲೆಟರ್ ಅಂದರೆ ವಾಸಕ್ಕೆ ಯೋಗ್ಯವಾಗಿದೆಯಾ ಅನ್ನೋ ಈ ಪತ್ರ. ಈ ವಾಸಕ್ಕೆ ಯೋಗ್ಯವಾಗಿದೆ ಅನ್ನೋದು ಈ ಲೆಟರ್ನ ತಗೊಂಡೋಗಿ ನೀವು KEB ಕೊಟ್ಟರೆ ಮಾತ್ರ ನಿಮಗೆ ಕರೆಂಟ್ ಕೊಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ವೀಕ್ಷಕರೇ. ಇಲ್ಲ ಅಂದರೆ ಇನ್ನು ಮುಂದೆ ಸಾಗರದಲ್ಲಿ ಎಷ್ಟೋ ಫೈಲ್ಸ್ಗಳು ಇಲ್ಲಿ ಬಿದ್ದಿದ್ದಾವೆ. ಎಲ್ಲಿ? ಸಾಗರ ನಗರಸಭೆಯಲ್ಲಿ ಮನೆ ಕಟ್ಕೊಂಡು ಗೃಹ ಪ್ರವೇಶಕ್ಕೆ ಸಮೇತ ರೆಡಿಯಾಗಿರುವಂಥ ಮನೆಗಳಿಗೆ ವಿದ್ಯುತ್ ಶಕ್ತಿ ಇಲ್ಲ. ಇನ್ನೂ ಒಂದು ಹೇಳ್ತೀನಿ ಕೇಳಿ, ಈಗ ಏನೋ ನೀವು ತಗೊಂಡು ಹಳೇಬ್ರು ಏನೋ ತಗೊಂಡವರು ನಿಮಗೆ ಕಮರ್ಷಿಯಲ್ ಕರೆಂಟ್ ಇದೆ ಅಂತ ತಗೊಂಡ್ರಿ, ಟೆಂಪ್ರವರಿ. ಆ ಟೆಂಪ್ರವರಿ ಸಮೇತನೂ ನಿಮ್ಗೆ ಕೂಡ ಕೊಡಲ್ಲ. ಯಾಕೆ ಅಂತ ಹೇಳ್ತಿದ್ದೀನಂದರೆ ಇವ್ರದ್ದು ಎಕ್ಯುಪೇಷನ್ ಲೆಟರ್ ಬೇಕು. ಇದನ್ನು ಭದ್ರಾವತಿಯಲ್ಲಿ ಕೊಟ್ಟಿದ್ದಾರೆ, ಭದ್ರಾವತಿ ಸಿಟಿಯಲ್ಲಿ ಕೊಟ್ಟಿದ್ದಾರೆ ಒಂದು ಎಕ್ಯುಪೇಷನ್ ಲೆಟ್ರು. ಅದು ಕೂಡ ನನ್ನ ಹತ್ರ ಇದೆ. ಭದ್ರಾವತಿಯ ಎಕ್ಯುಪೇಷನ್ ಲೆಟ್ರ್ ಬೇಕಾದರೆ ನಿಮಗೆ ಬೇಕಾದರೆ ಅದು ಮಾಹಿತಿ ಹಾಕ್ತೀನಿ, ಅದು ಕೊಡಬಹುದು ಅಂತ ಹಾಕಿದ್ದಾರೆ. ಆದರೆ ನಗರಸಭೆಯಲ್ಲಿ ಕೊಡ್ತಾ ಇಲ್ಲ. ಯಾವ ನಗರಸಭೆ? ಸಾಗರ ನಗರಸಭೆಯಲ್ಲಿ ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ನನಗನ್ಸತ್ತೆ ನಮ್ಮ ಸಾಗರ ನಗರಸಭೆಯಲ್ಲಿ ಆಡಳಿತ ವರ್ಗದವರು ಇದ್ರ ಬಗ್ಗೆ ಕಾಳಜಿನೇ ವಹಿಸ್ತಾ ಇಲ್ಲ. ಯಾರು ನಗರಸಭೆಯಲ್ಲಿ ಆಯ್ಕೆ ಆಗಿದಾರಲ್ಲ ನಮ್ಮ ಕೌನ್ಸಿಲರ್ಸ್ಗಳು, ನಗರಸಭಾ ಸದಸ್ಯರು, ಇವರು ಅದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಅದ್ರ ಬಗ್ಗೆ ಕಾಳಜಿ ವಹಿಸ್ಕೊಂಡು ಏನಾದರೂ ಒಂದು ಮೀಟಿಂಗ್ ಮಾಡಿದ್ದಿದ್ರೆ ಇವತ್ತು ಎಕ್ಯುಪೇಷನ್ ಲೆಟರ್ ಸಿಕ್ತಿತ್ತು, ವಾಸಕ್ಕೆ ಯೋಗ್ಯವಾದಂಥ ಸರ್ಟಿಫಿಕೇಟ್ ಸಿಕ್ತಿತ್ತು. ಇವತ್ತು ಜನರ ಹತ್ರ ಆಯ್ಕೆ ಆಗೊಂಡು ಜನರಿಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಜನರ ಪರವಾಗಿ ಕೆಲಸ ಮಾಡುವಂಥ ಸ್ಥಳೀಯ ಆಡಳಿತ ವರ್ಗ ಎಲ್ಲೋಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ನಿಮ್ಗೊಂಚೂರು ಕರುಣೆ ಇಲ್ವಾ? ಜನ ಲಕ್ಷಾನುಗಟ್ಟಲೆ ಖರ್ಚು ಮಾಡಿಕೊಂಡು ಮನೆಗೆ ದುಡ್ಡು ಹಾಕ್ಕೊಂಡು, ಸರ್ಕಾರ ಹೇಳತ್ತೆ ಜಲ, ಭೂಮಿ, ವಿದ್ಯುತ್ ಅಂದರೆ ಮೂಲಭೂತ ಸೌಕರ್ಯ ಕೊಡ್ಬೇಕ್ರಿ. ಮೂಲಭೂತ ಸೌಕರ್ಯ ನೀವು ಕೊಡದೆ ಏನು ಮಾಡ್ತಾ ಇದ್ದೀರಾ? ನಿಮ್ಮ ಕರ್ತವ್ಯ ಏನು? ಕೋರ್ಟಿಂದ ಆದೇಶ ಆಗಿದೆ, ಸರಿ, ನೀವು ಹೋಗಿ ಅಲ್ಲ ಕೋರ್ಟಿಗೆ. ನಮ್ದೇನು ಬೆಂಗಳೂರು ಸಿಟಿ ಅಲ್ಲ, ನಮ್ಮದು ನಾರ್ಮಲ್ ಸಿಟಿ. ನೀವು ಹಳ್ಳಿಗಳಿಗೂ ಈ ಊರಿಗೂ ಆ ಡೆಲ್ಲಿಗೂ ಹೋಲಿಸ್ತೀರಲ್ರಿ. ನಿಮ್ಗೆ ಅರ್ಥ ಆಗಬೇಕು, ಹೇಳ್ತೀನಿ ಕೇಳಿ. ದಯವಿಟ್ಟು ಆದಷ್ಟು ಬೇಗ ವಾಸಕ್ಕೆ ಯೋಗ್ಯವಾದ ಪ್ರಮಾಣ ಪತ್ರವನ್ನು ಸಾಗರ ನಗರಸಭೆಯಿಂದ ಕೊಡಬೇಕು. ಇಲ್ಲ ಮುಂದಿನ ದಿನದಲ್ಲಿ ಇದೇ ಸಾಗರ ನಗರಸಭೆ ಎದುರಿಗೆ ಯಾರ್ಯಾರಿಗೆ ನೀವು ಎಕ್ಯುಪೇಷನ್ ಲೆಟ್ರು ಕೊಟ್ಟಿಲ್ವೋ, ಇಲ್ಲಿ ಸ್ಥಳೀಯರಿಗೆ ತೊಂದರೆ ಆಗಿದೆ, 50ರಿಂದ 60 ಇಲ್ಲಿ ಫೈಲ್ಸ್ ಬಿದ್ದಿದ್ದಾವೆ, ಅವರಿಗೆಲ್ಲ ಕಟ್ಕೊಂಡು ಹೋರಾಟ ಮಾಡಬೇಕಾಗತ್ತೆ. ನಿಮಗೆ ಇದು ಎಚ್ಚರಿಕೆಯ ಗಂಟೆ ಅಂತ ನಾನು ಹೇಳ್ತೀನಿ. ಇದು Live Sagar KA15 ಈಗನೇ ನೋಡ್ತಾ ಇರಿ. ಧನ್ಯವಾದಗಳು.